ನಿಸರ್ಗದಲ್ಲಿ ಅದೆಷ್ಟು ಶಕ್ತಿಯುತವುಳ್ಳ ಸಸ್ಯಗಳು ಇವೆ ಅನ್ನೋದಕ್ಕೆ ಈ ಸಸ್ಯವೇ ಸಾಕ್ಷಿ. ವಜ್ರಕ್ಕಿಂತಲೂ ಹೆಚ್ಚು ಮೌಲ್ಯಯುತವಾದಂಥ ಈ ಸಸ್ಯಕ್ಕೆ ವಿಶೇಷವಾದ ಬೇಡಿಕೆ ಕೂಡ ಇದೆ ಮತ್ತು ಮೌಲ್ಯವೂ ಕೂಡ ಇದೆ. ಈ ಗಿಡ ನಿಮಗೆ ಎಲ್ಲಾದ್ರೂ ಕಂಡಲ್ಲಿ ಬಿಡಬೇಡಿ. ಈ ಗಿಡದ ಹೂವು, ಕಾಯಿ ಮತ್ತು ಎಲೆಗೆ ವಜ್ರಕ್ಕಿಂತಲೂ ಹೆಚ್ಚು ಮೌಲ್ಯ ಇದೆ. ಈ ಸಸ್ಯ ಅಷ್ಟು ಮೌಲ್ಯವನ್ನ ಹೊಂದಿದೆ. ಬನ್ನಿ, ನೀವು ಕೂಡ ಈ ತರದ ಗಿಡ ಅಥವಾ ಸಸ್ಯ ಎಲ್ಲಾದ್ರೂ ನೋಡಿದ್ರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಈ ಗಿಡ ಅಥವಾ ಈ ಗಿಡದ ಕಾಯಿಗಳು ನಿಮಗೆ ಎಲ್ಲಾದ್ರೂ ಸಿಕ್ಕಿದ್ದಲ್ಲಿ ಅದನ್ನ ಬಿಡದೆ ತೆಗೆದುಕೊಳ್ಳಿ. ನಿಸರ್ಗವು ತನ್ನಲ್ಲಿ ಎಷ್ಟು ಶಕ್ತಿಯನ್ನ ಒಳಗೊಂಡಿದೆ ಮತ್ತು ಇಂತಹ ಗಿಡ ನೀವೆಲ್ಲಾದ್ರೂ ನೋಡಿದ್ರೆ ಇದರ ಮಹಿಮೆ ಮತ್ತು ಇದರ ಶಕ್ತಿ ತಿಳಿದ್ರೆ ನೀವು ಕೂಡ ಬೆರಗಾಗೋದು ಖಂಡಿತ. ಡಟುರ ಒಂದು ಸಸ್ಯ. ಇದು ಸುಮಾರು 1 ಮೀಟರ್ ಎತ್ತರಕ್ಕೆ ಬೆಳೆಯುತ್ತೆ. ಮರವು ಕಪ್ಪು ಬಿಳಿ ದ್ವಿಬಣ್ಣವನ್ನ ಹೊಂದಿದೆ ಮತ್ತು ಕಪ್ಪು ಹೂವು ನೀಲಿ ಕಲೆಗಳನ್ನ ಹೊಂದಿದೆ. ಹಿಂದೂಗಳು ಶಿವನಿಗೆ ದತ್ತೂರ ಹಣ್ಣು, ಹೂವುಗಳು ಮತ್ತು ಎಲೆಗಳನ್ನ ಅರ್ಪಿಸ್ತಾರೆ. ಆಚಾರ್ಯ ಚರಕ್ ಇದನ್ನ ಕಾನಕ ಎಂದು ಕರೆದರೆ ಸುಶ್ರುತ್ ಇದನ್ನ ಉನ್ಮಟ್ಟ ಎಂದು ಉಲ್ಲೇಖಿಸಿದ್ದಾರೆ. ಆಯುರ್ವೇದ ಗ್ರಂಥಗಳು ಇದನ್ನ ವಿಷಕಾರಿ ವಸ್ತುವೆಂದು ವರ್ಗೀಕರಿಸುತ್ತವೆ. ಅದರ ವಿವಿಧ ಭಾಗಗಳನ್ನ ಸಣ್ಣ ಪ್ರಮಾಣದಲ್ಲಿ ಬಳಸೋದ್ರಿಂದ ಅನೇಕ ರೋಗಗಳನ್ನ ಗುಣಪಡಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಯಾವುದೇ ವಯಸ್ಸಿನ ಮತ್ತು ಬಿಳಿ ಕೂದಲು ಅಥವಾ ಬೋಳುತನದಿಂದ ಬಳಲುತ್ತಿರುವ ಯಾರಾದರೂ ಇದರಿಂದ ಪ್ರಯೋಜನವನ್ನ ಪಡೆಯಬಹುದು. ನೀವು ಅವರಲ್ಲಿ ಒಬ್ಬರಾಗಿದ್ರೆ ಚಿಂತಿಸಬೇಡಿ. ಸಣ್ಣ ಡಟೂರ ನಿಮಗೆ ಉತ್ತಮ ಪರಿಹಾರವಾಗಿದೆ. ಜಜ್ಜಿದ ಡಟೂರ ಎಲೆಗಳನ್ನ ವಾರಕ್ಕೆ 3 ಬಾರಿ ಹಣೆಗೆ ಹಚ್ಚೋದ್ರಿಂದ ಬಿಳಿ ಕೂದಲು ಮತ್ತು ಕೂದಲು ಉದುರುವುದನ್ನ ತಡೆಯೋಕೆ ಸಹಾಯ ಮಾಡುತ್ತೆ. 1 ತಿಂಗಳ ಒಳಗೆ ನಿಮ್ಮ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತೆ ಮತ್ತು ಕೂದಲು ಉದುರುವಿಕೆಯು ಕಡಿಮೆಯಾಗುತ್ತೆ. ಈ ಎರಡು ಸಸ್ಯಗಳ ಹೊರತಾಗಿ ಯಾರಿಗಾದರೂ ಕೆಮ್ಮು, ಶೀತ ಅಥವಾ ಹೊಟ್ಟೆ ಹುಳು ಸಮಸ್ಯೆ ಇದ್ದರೆ ಅವರು ಹಾಲಿನೊಂದಿಗೆ ದಾತೂರ ಎಲೆಗಳನ್ನ ಸೇವಿಸಬೇಕು. ಇದು ಈ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸುತ್ತೆ ಮತ್ತು ಲೈಂಗಿಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಹೆಚ್ಚುವರಿಯಾಗಿ ಚರ್ಮಕ್ಕೆ ಸಂಬಂಧಿಸಿದ ಯಾವುದೇ ಕಾಯಿಲೆ ಇದ್ದರೆ ಪ್ರತಿದಿನ ಬೆಳಗ್ಗೆ ಸಣ್ಣ ಡಟೂರ ಎಲೆಯನ್ನ ತಿನ್ನುವುದು ಚರ್ಮಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಮೊದಲೇ ಹೇಳಿದಂತೆ ಈ ಎಲೆಗಳನ್ನ ಹಾಲಿನೊಂದಿಗೆ ಸೇವಿಸುವುದರಿಂದ ಪುರುಷ ಶಕ್ತಿಯು ಹೆಚ್ಚಾಗುತ್ತೆ. ಆದರೆ ನೀವು ಬಯಸಿದ್ರೆ ಒಣಗಿದ ಎಲೆಗಳನ್ನ ಜಜ್ಜಿ ಹಾಲಿನೊಂದಿಗೆ ಬೆರೆಸಬಹುದು. ಇದನ್ನ ಮಾಡುವುದರಿಂದ ಪುರುಷ ಶಕ್ತಿ ಹೆಚ್ಚಾಗತ್ತೆ ಮತ್ತು ದೇಹದಲ್ಲಿನ ದೌರ್ಬಲ್ಯವನ್ನ ನಿವಾರಿಸುತ್ತೆ. ನಿಮಗೆ ತಲೆನೋವು ಇದ್ರೆ ಅದನ್ನ ನಿವಾರಿಸಲು ನೀವು ಎಲೆಗಳನ್ನ ಬಳಸಬಹುದು.
ಈ ಎಲೆಗಳನ್ನ ಜಜ್ಜಿ ಪೇಸ್ಟ್ ಮಾಡಿ ಹಣೆಗೆ ಹಚ್ಚಿಕೊಳ್ಳಿ ಮತ್ತು ನಿಮ್ಮ ತಲೆನೋವು ಯಾವುದೇ ಸಮಯದಲ್ಲಿ ಮಾಯವಾಗುತ್ತೆ. ಮೂಲವ್ಯಾಧಿಗೆ ಚಿಕಿತ್ಸೆ ನೀಡಲು ಈ ಗಿಡಮೂಲಿಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಮೂಲವ್ಯಾಧಿಗೆ ಸಣ್ಣ ಡಟೂರವನ್ನ ಬಳಸಲು ಅದರ ಎಲೆಗಳಿಂದ ರಸವನ್ನ ಹೊರತೆಗೆಯಿರಿ ಮತ್ತು ಮೊಸರಿನೊಂದಿಗೆ 2ರಿಂದ 3 ಹನಿಗಳನ್ನ ಬೆರೆಸಿ. ಕೆಲವೇ ದಿನಗಳಲ್ಲಿ ನೀವು ಮೂಲ ವ್ಯಾಧಿಯಿಂದ ಪರಿಹಾರವನ್ನ ಕಂಡುಕೊಳ್ಳುವಿರಿ. ಇನ್ನು ವಿಶೇಷ ಸೂಚನೆಯೊಂದನ್ನ ಕೂಡ ಇಲ್ಲಿ ನಾವು ಹೇಳಲೇಬೇಕು. ಈ ಸಸ್ಯವನ್ನ ಬಳಸುವ ಮುನ್ನ ವೈದ್ಯರು, ಪರಿಣಿತರ, ತಜ್ಞರ ಸಲಹೆ ಪಡೆಯೋದು ತುಂಬಾನೇ ಒಳಿತು.